ಹರೇ ಓಂ, ಎಲ್ಲರಿಗೂ ನಮಸ್ಕಾರ. ಸಣ್ಣ ಕತೆ, ಒಳ್ಳೆಯ ಸಂದೇಶ. ಈ ಸೋಮಾರಿ ಜನರು, ನಿರ್ಲಕ್ಷ್ಯ ಮಾಡೋರು, ಹೋಗಲಿ ಬಿಡಂಬೋರು, ಆ ಹಿಂದಡೆಗೆ ನೋಡಮ್ ತಗೋ, ಆ ಆಯ್ತಾಯ್ತು, ಇರಲಿ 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 ಬಿಡು, ಈ ರೀತಿ ಸ್ವಭಾವದವ್ರ ಸಲುವಾಗಿ ಒಂದು ಕಥೆ ಸಣ್ಣದು. The king and nail, ಒಂದು ಮಳೆ ಮತ್ತು ರಾಜ ಒಂದು ಕಥೆ ಇತ್ತು ಭಾಳ ದಿವಸ ಕೆಳಗೆ. ಅದು ಏನಪ್ಪ ಸಾರಾಂಶ ಅಂದ್ರೆ, ಒಬ್ಬ ರಾಜ ಮರುದಿವಸ ಯುದ್ಧ ಮಾಡಬೇಕಾಗಿರ್ತದೆ. ತನ್ನ ಕುದುರೆನೆಲ್ಲ ತಯಾರು ಮಾಡಿ ಆ ನೌಕರ್ ಬಂದು ಹೇಳ್ತಾರ, ಗುರುಗಳ ರಾಜ ಕುದುರೆ ಎಲ್ಲ ರೆಡಿ ಆಗಿದೆ ನಿಮ್ಮದು, ಆದ್ರೆ ಅದಕ್ಕೊಂದು ನಾಲ್ ಹೊಡಿಸ್ಬೇಕು, ಮುಂದಿಂದ ಒಂದು ನಾಲ್ ಹುಚ್ಚೋಗ್ಯದ, ನಾಲದ ಅದಕ್ಕೆ ಒಂದು ಮಳಿ ಕಮ್ಮದ, ಮೂರು ಮಳಿ ಅವ, ಇನ್ನೂ ಒಂದು ಮಳಿ ಹೊಡಿಸ್ಬೇಕು. ಆ ಇರಲಿ ಏನಾಗೋದಿಲ್ಲ, ಇರಲಿ ಬಿಡು, ಅಲ್ಲ ಹೊಡಿಸ್ಬಿಡ್ರಿ ಅಂದ್ರೆ ಇರಲಿ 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 ಏನಾಗೋದಿಲ್ಲ ನೋಡಮ್ ತಗೋ ಸರಿ ಅಂತಾರೆ. ಮರುದಿವ್ಸ ಯುದ್ಧಕ್ಕೆ ಹೋಗ್ತಾನ, ಈತ ಶೂರ ಇರ್ತಾನ, ಯುದ್ಧ ಆಡ್ತಾನ, ಗೆದಿತಾನ. ಸೋತ ರಾಜ ಓಡಿ ಹೋಗ್ತಿರ್ತಾನ, ಆತನ ಹಿಂದೆ ಈತನು ಬೆನ್ನತ್ತಿ ಹೋಗ್ತಾನ. ಬಹಳ ದೂರ ಹೋದ್ಮೇಲೆ ಆ ಮಳೆ ಇರ್ತದೆ, ಒಂದು ಮಳೆ ಹೋಗಿರ್ತಲ್ಲ, ಅದು ಮೂರು ಮಳೆಗಳು ಉಚ್ಚೋಗಿ ಆ ನಾರು ಉಚ್ಚಿ ಬಿದ್ದು ಬಿಡ್ತದ. ಕುದುರೆಗೆ ಹರಳು ಚುಚ್ಕೋತಾವ, ಕುದುರೆ ಮುಗ್ಗಿ ಕೆಳಗೆ ಬಿದ್ದು ಬಿಡ್ತದೆ. ಮ್ಯಾಲ ಕೂತ ರಾಜ ಪಕ್ಕದಲ್ಲಿ ಒಂದು ತೆಗ್ಗಿರ್ತದೆ, ತೆಗ್ಗಿನಾಗ ಬಿದ್ದು ಬಿಡ್ತಾನೆ. ಸೋತು ಓಡಿ ಹೋಗ್ತಕ್ಕಂಥ ರಾಜ ಇದನ್ನ ನೋಡಿ ವಾಪಸ್ ಬರ್ತಾನೆ. ಬಂದು ಇವನ್ನ ಸೆರೆ ಹಿಡಿತಾನೆ, ಸಿಕ್ಕ ರಾಜ ಅಂತೇಳಿ ಹಿಡ್ಕೊಂಡು ಮತ್ತ ಗೆದ್ದ ರಾಜನ ಸೈನಿಕರ ಕಡೆ ಓಡಿ ಹೋಗ್ತಿರ್ತಾರೆ. ಅವ್ರು ನಮ್ಮ ರಾಜನೇ ಹಿಡ್ಕೊಂಡಾರ, ನಮ್ಮ ರಾಜನೇ ಸೆರೆ ಸಿಕ್ಕನ ಇನ್ನೇನಂತೇಳಿ ಅವರು ಪಲಾಯನ ಮಾಡ್ತಾರ. ಆ ರಾಜನ ಕ್ಯಾಪ್ಚರ್ ಮಾಡ್ಕೊತಾನೆ, ಗೆದಿತಾನೆ. ಸೋತು ರಾಜ ಗೆದ್ದ, ಗೆದ್ದ ರಾಜ ಒಂದು ಮಳೆ ಸಲುವಾಗಿ ಸೋತ. ಸಣ್ಣ ಕತೆ ಇದನ್ನ ಸಣ್ಣ ಹುಡುಗರಿಗೆ ಮಕ್ಕಳಿಗೆ ಹೇಳ್ತಕ್ಕಂಥ ಕಥೆ. ನಾವು ಜಾಗೃತಿ ಇರ್ತಕ್ಕಂಥ, ಯಾವಾಗಿನ ಕೆಲಸ ಅವಾಗ ಮಾಡ್ತಕ್ಕಂಥ ಸಣ್ಣ ಸಣ್ಣ ವಿಷಯಗಳು ಬಹಳ ಅನಾಹುತಗಳಿಗೆ, ಡೇಂಜರ್ಗಳಿಗೆ ಕಾರಣ ಆಗ್ತವೆ. ಸ್ಕೂಟ್ರಿಗೆ ಬ್ರೇಕ್ ಇರೋದಿಲ್ಲ, ಮನೆಯಲ್ಲಿ ಕರೆಂಟಿಂದ ಯಾವುದೋ ವೈರ್ ಹುಚ್ಚಿರ್ತದೆ. ನಾವು ಹೀಟ್ರ್ ಏನಪ್ಪ ಅಂತಂದ್ರೆ ಅಡಿಗೆ ಮಾಡೋದಾಗ್ಲಿ, ನೀರು ಕಾಸೋದಾಗ್ಲಿ ಹೀಟ್ರ್ ಇಟ್ಟು ಮಕ್ಕಳನ್ನೆಲ್ಲ ಕುಲ್ಲ ತಿರುಗಾಡ್ಲಿಕ್ಕೆ ಬಿಟ್ಟಿರ್ತೀವಿ. ಇಂಥ ಎಷ್ಟೋ ಅನಾಹುತಗಳಾಗಿದ್ದೆ ನಾವು ನೋಡಿರ್ತೀವಿ. ಕಾರಣ ಸಣ್ಣ ಸಣ್ಣ ವಿಷಯದ ಬಗ್ಗೆ ಜಾಗೃತಿ ಇರಬೇಕು ಅಂಥೇಳಿ ಈ ಕಥೆಯ ಒಂದು ಸಾರಾಂಶ. ಒಬ್ಬ ಗುರು ಶಿಷ್ಯ ಇದ್ರಂತೆ, ಇಂಥದ್ದೇ ಒಂದು ಕಥೆ. ಆ ಗುರು ಶಿಷ್ಯ ಇಬ್ಬರು ನಡೆದು ಹೋಗ್ತಿದ್ರು. ಕತ್ತಲೆ ಆಯ್ತು, ಒಂದು ಗ್ರಾಮ ಬಂತು. ಆ ಗ್ರಾಮದ ಹತ್ರ ರಾತ್ರಿ ಇಲ್ಲೇ ವಸತಿ ಮಾಡೋಣ ಅಂತೇಳಿ ಅನ್ಕೊಂಡ್ರು. ಸರಿ ಅಂತೇಳಿ ಒಂದು ದೊಡ್ಡ ಹೊಲ, ಒಂದು 10-12 ಎಕರೆ ಹೊಲ ಇತ್ತು. ಹೊಲ ಎಲ್ಲ ಬೀಳು, ಒಂದು ಮನೆ ನಡುವ. ಅಲ್ಲಿ ಕೇಳಿದ್ರು, ನಾವಿಲ್ಲಿ ರಾತ್ರಿ ಇಲ್ಲಿ ಇರ್ಬೋದೇನಂದ್ರು. ಇರ್ರಿ ಗುರು, ಯಾರು ಬೇಡ ಅಂತಾರದು. ಅಷ್ಟು ಫಳಾರು ಕೊಟ್ಟರು, ಪಾಪ ಏನೋ ಉಪಹಾರ ತಿಂದ್ರು. ಅವ್ರು ರಾತ್ರಿ ಕುಶಲೋಪರಿ ಮಾತಾಡ್ಲಿಕ್ಕತ್ತಿದ್ರು. ಈ ಹೊಲ ಎಲ್ಲ ಯಾರ್ದು? ಆ ಮಾಲಕ್ ಕೇಳಿದ್ರೆ, ನಮ್ದೇ ಸ್ವಾಮಿ. ಮತ್ತೆಲ್ಲ ಬೀಳದಲ್ಲ ಅಂದ್ರೆ, ಆ ಇರಲ್ರಿ, ಏನು ಮಾಡೋದಾಗೋದಿಲ್ಲ, ಹೋಗ್ಲಿ ಅಂತ ಬಿಟ್ಬಿಟ್ಟಿವಿ. ಎಷ್ಟು ವರ್ಷ ಆಯ್ತು? ಆ ಸುಮಾರು ವರ್ಷಗಳಾಯ್ತು, ಹಂಗೆ ಬೀಳಿಟ್ಬಿಟ್ಟಿವಿ. ಅಯ್ಯೋ, ಎಂಥ ಫಲವತ್ತಾದ ಹೊಲ ಹೆಂಗೆ ಬೀಳ್ಬಿಟ್ಟಿರಿ ನೀವು ಅಂದ್ರೆ, ಯಾರು ಮಾಡ್ತಾರೆ, ಎಲ್ಲಿ ಒದ್ದಾಡೋದು ಅಂತೇಳಿ ಹೈರಾಣ ಅಂತೇಳಿ ಬಿಟ್ಬಿಟ್ಟಿವಿ. ಸರಿ, ಮತ್ತು ನಿಮ್ಮ ಜೀವನೋಪಾಯ ಹೆಂಗೆ ನಡೀತದ? ಒಂದು ಎಮ್ಮೆ ಅದ ರೀ, ಹಾಲು ಕೊಡ್ತದ, ಎಮ್ಮೆ ಹಾಲು ಮಾರ್ತೀವಿ, ನಮ್ಮ ಮಗ ಮಾರ್ಕೊಂಡು ಬರ್ತಾನೆ, ಅದ್ರಲ್ಲಿಂದ ಸ್ವಲ್ಪ ಅಕ್ಕಿ ಬೇಳೆ ತರ್ತಾನೆ, ಊಟ ಮಾಡಿ ಆರಾಮಿದ್ದೀವಿ. ಓಹೋ ಹಂಗ ಸರಿ ಅಂತ ಮಲ್ಕೋತಾರ. ರಾತ್ರಿ 2 ಗಂಟೆಗೆ ಶಿಷ್ಯಗೆ ಎಬ್ಬಿಸ್ತಾನೆ ಗುರು, ಹೇಳು ಗುರು ಇನ್ನ ಕತ್ಲಿ ಅದ, ಹೇಳು ನಾ ಹೇಳ್ತೀನಿ ಹೇಳು. ಸರಿ ಎದ್ದು ಹೇಳ್ತಾನೆ. ಆ ಎಮ್ಮಿ ಬಿಚ್ಚು ಹಿಡ್ಕೊಂಡು ನಡಿ ಅಂತ. ಬ್ಯಾಡ್ರಿ ಪಾಪ, ಎಮ್ಮಿ ಮೇಲೆ ಅವ್ರು ಜೀವನ ಮಾಡೋರು, ನಾವು ಕಳ್ತನ ಮಾಡಬಾರ್ದು, ನಾ ಹೇಳಿದ್ ಕೇಳಿ ಎಮ್ಮಿ ತಗೋ ಅಂತ. ಎಮ್ಮಿ ತೊಗೊಂಡು ಹೋಗ್ತಾರೆ. ಭಾಳ ದೂರ ಹೋಗಿ ಎಲ್ಲೋ ಒಂದು 10, 15, 20 ಕಿಲೋಮೀಟರ್ ದಾಟಿದ ಮೇಲೆ ಯಾವುದೋ ಒಂದು ಊರಲ್ಲಿ ಬಿಟ್ಟು ಬಿಡ್ತಾರೆ. ಬಿಟ್ಟುಬಿಡಿ ಎಮ್ಮಿ ಯಾರನ್ನ ತಗೊಲಿ ಅಂತಾರೆ. ಅಲ್ಲ, ನೀವು ತಗೊಲಿಲ್ಲ, ಅವ್ರ ಜೀವನೋಪಾಯನ ಹಾಳು ಮಾಡಿಟ್ರಿ, ಯಾಕಿಂತದಂದ್ರೆ ನಿಂಗೆ ಗುರ್ತಾಗೋದಿಲ್ಲ, ಬಿಟ್ಬಿಡು ಅಂತಾರೆ. ಬಿಟ್ಬಿಡ್ತಾರೆ ಎಮ್ಮಿನ. ಒಂದು 3-4 ವರ್ಷ ಆದ ನಂತರ ಮತ್ತೆ ಗುರು ಶಿಷ್ಯ ಆ ಕಡೆಲಿದ್ದು ಬರ್ತಿರ್ತಾರೆ. ಅದೇ ಊರಲ್ಲಿ ಆ ಹೊಲ ನೋಡ್ತಾರ, ಹಚ್ಚ ಹಸಿರಾಗಿ ಎಲ್ಲ ಹೊಲ ತುಂಬ ಬೆಳೆ, ಮಾತು ಕತಿ ಫಸ್ಟ್ ಕ್ಲಾಸ್ ಫಲವತ್ತಾದಂಥ ಬೆಳೆ ನಿಂತು ಬಿಟ್ಟಿರ್ತದೆ. ಅವಾಗ ಗುರು ಹೇಳ್ತಾರೆ, ನೋಡು ಆ ಎಮ್ಮಿ ಇದ್ದದಕ್ಕೆ ಅವ್ರು ಸೋಮಾರಿತನ, ಮೈಗಳ್ರು ಆರಾಮಾಗಿ ಸಾಕು ನಡೀತದಂತ ಸುಮ್ಮಿದ್ರು. ಆ ಎಮ್ಮಿ ಕಸ್ಕೊಂಡೆ ಇವತ್ತಿನ ದಿವ್ಸ ನೋಡಿ ಎಲ್ಲ ಹೊಲನ ಬೆಳೆದು ಹೆಂಗೆ ಫಲವತ್ತಾಗಿ ಮಾಡಿ ಬೆಳೆ ಬೆಳಿಲಿಕತ್ತಾರ, ಅವರು ತಿನ್ಲಿಕತ್ತಾರ, 4 ಮಂದಿಗೆ ಹಾಕ್ಲಿಕತ್ತಾರ. ಇದು ಉತ್ಪತ್ತಿ ಮಾಡೋದು ಪ್ರವೃತ್ತಿ ನಿಂತೋಗಿತ್ತು ಅವರಲ್ಲಿ, ಅದನ್ನು ಹೆಚ್ಚಾಗಲಿ ಅಂತೇಳಿ ನಾನು ಮಾಡಿದೆ ಅಂತೇಳಿ. ನೋಡ್ರಿ, ದೊಡ್ಡ ದೊಡ್ಡವ್ರ ಸಹಿತ ಇಂಥ ಕಥೆಗಳ ಮುಖಾಂತರ ನಮ್ಮ ಸೋಮಾರಿತನ ಹೋಗ್ಲಾಡ್ಲಿಕ್ಕೆ ಹೇಳ್ತಿರ್ತಾರೆ. ನಮ್ಮ ಶಾಸ್ತ್ರಗಳ ಸಹಿತ ಹೇಳ್ತಾವ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವು 6 ಅರಿಷಡ್ ಗುಣಗಳು, ಇವು ಬಹಳ ಕೆಟ್ಟವು. ಒಂದ್ ಕಡೆ ಸುಭಾಷಿತ ಹೇಳ್ತಾನೆ, ಇವು 6 ಇದ್ರೆ ನಡೀತದ, ಓಕೆ ಇರ್ಲಿ, 6 ಕಾರು ಇರ್ಲಿ, ಸೋಮಾರಿತನ ಇರಬಾರ್ದು. ಇವು 6ಕ್ಕೆನೆ ಡೇಂಜರ್. ಯಾವ ಮನುಷ್ಯ ಸೋಮಾರಿತನ ಇರ್ತಾನೋ ಸರ್ವನಾಶ ಆಗ್ತಾನ. ಈ 6 ದುರ್ಗುಣಗಳಿದ್ದ ಮನುಷ್ಯ ಬದುಕ್ತಾನ, ಇವ ಸೋಮಾರಿತನ ಹಾಳಾಗಿ ಹೋಗ್ತಾನ. ಕಾರಣ ಸೋಮಾರಿತನ ಇರಬಾರ್ದು. ಅದಕ್ಕೆ ಕಬೀರ್ ದಾಸರು ಒಂದ್ ಕಡೆ ಹೇಳ್ತಾರ, ಖಾಲಿನ ಬೈಟೋ ಕುಚ್ ನ ಕುಚ್ ಕಿಯಾ ಕರೋ, ಖಾಲಿ ನ ಬೈಟೋ ಕುಚ್ ನ ಕುಚ್ ಕಿಯಾ ಕರೋ, ಭಲಾ ಪೈಜಾಮಾ ನಯಾ ಹಿ ಸಹಿ ಫಾಡ್ಕರ್ ಫಿರ್ ಸಿಯಾ ಕರೋ. ಖಾಲಿ ಕೊಡ್ಬೇಡ ತಮ್ಮ, ಏನನ್ನ ಮಾಡು, ಏನ್ ಮಾಡಮ್ರಿ ಕೆಲ್ಸ ಇಲ್ಲ, ಪೈಜಾಮದೆಲ್ಲ ಹೊಸದರಿ ಅದು, ಹಾ ಹೊಸದಿರ್ಲಿ ತಗೋ, ಹರಿ ಮತ್ತೆ ಹೊಲಿ, ಒಂದ್ ಕೆಲಸ ಆಗಿ ಹೋಗ್ತದೆ, ಹೊಲಿಗೆ ಬಿಚ್ಚು ಮತ್ತೆ ಹೊಲಿಗೆ ಹಾಕು. ಅಂದ್ರೆ ideal mind is devil's workshop. ಖಾಲಿ ತಲೆ ದೆವ್ವಗಳ ರಾಜ್ಯ, ಹಂಗೆ ಇಟ್ಕೋಬೇಡ, ಏನಾದ್ರೂ ಮಾಡ್ಕೋಯ್ತವ್ರು ಮಾಡ್ಕೋಯ್ತವ್ರು. ಚರೈತಿ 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 ನಮ್ಮ ಶಾಸ್ತ್ರಗಳು ಹೇಳ್ತಾವ, ನಡೀರಿ ನಡೀರಿ ನಡೀರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಋಷಿಮುನಿಗಳು ಎದ್ದು ಸ್ನಾನ ಮಾಡ್ಕೊಂಡು ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಜಪ ತಪ ಹೋಮ ಆಕ್ಟಿವ್ ಆಗಿರ್ತಿದ್ರು. ಬೆಳಗ್ಗೆ ಮುಂಜಾನೆ ಒಮ್ಮೆ ಎದ್ದು ನೋಡ್ರಿ, ಆಕಾಶ ಕಡೆ ನೋಡ್ರಿ, ನಕ್ಷತ್ರಗಳು ನೋಡ್ರಿ, ಆ ಪಕ್ಷಿಗಳು ಚಿಲುಚಿಲು ಒದರದ್ ನೋಡ್ರಿ, ಎಷ್ಟು ಆನಂದ ಆಗ್ತದೆ. ಎಲ್ಲ ಪಕ್ಷಿಗಳು ಸೂರ್ಯಾಸ್ತಕ್ಕಿಂತ ಮೊದಲು ಮನೆಗೆ ಬಂದು ಕೂಡ್ತಾವ. ಬೆಳಗ್ಗೆ ಮುಂಜಾನೆ 3-4 ಗಂಟೆಗೆ ಎದ್ದು ಎಲ್ಲ ಒದರ್ಲಿಕ್ಕೆ ಚಾಲೂ ಮಾಡ್ತಾವ. ಒಮ್ಮೆ ಆ ಸೀನ್ ನೋಡ್ರಿ, ನಿಮ್ಗೆ ಎಷ್ಟು ಆನಂದ ಆಗ್ತದೆ. ಅದನ್ನ ಅಭ್ಯಾಸ ಹೈಕೊಡ್ರಿ, ಆಕ್ಟಿವ್ ಆಗಿರ್ರಿ, ನಿಮ್ಮ ಆರೋಗ್ಯ ಸುಧಾರಿಸ್ತದ. ನಿಮ್ಮ ಆಹಾರ ವಿಹಾರ, ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಗಳು, ಸ್ಕೂಟರ್ ಬ್ರೇಕ್ ಹೋಗಿತ್ತು ಇಮಿಡಿಯೇಟ್ ಮಾಡಿಸ್ರಿ. ಬೇರೆ ಯಾವ್ದಾದ್ರು ಹೋಗಿರ್ತದ, ಕರೆಂಟಿನ ವಯಸ್ಸು ಹರಿತವಾದಂಥ ಸಾಮಾನುಗಳು ತಲೆ ಮೇಲೆ ಬೀಳಂಗ ಮ್ಯಾಲ ಇರ್ತಾವ, ಸಣ್ಣ ಸಣ್ಣವೇ ಇರ್ತಾವ, ಆಗಿರಲ್ಲಿ ನಡೀತದ ಅಂತೇಳಿ. ಅವು <coughs> ಪ್ಲಗ್ಗಳು ಹೋಗಿರ್ತಾವ, ವೈರ್ ಕಟ್ ಆಗಿರ್ತದ, ಕರೆಂಟಿನಿಂದ ನೀರು ಕಾಸ್ತಾ ಇರ್ತೀವಿ, ಕರೆಂಟಿನ ಒಲಿ ಮೇಲೆ ಅಡಿಗೆ ಮಾಡ್ತಾ ಇರ್ತೀವಿ, ಇವೆಲ್ಲ ಸಣ್ಣ ಸಣ್ಣವೇ ಇರ್ತಾವ. ಎಂಥ ಮನೆಗಳು ಎಷ್ಟೋ ಮಂದಿ ನಮ್ಮಲ್ಲಿ ಅನಾಹುತ ಆದವ್ರು ನಾನು ನೋಡಿದ್ದೀನಿ. ಪಾಪ ತಾಯಿ ಒಬ್ಬ ಬಕೆಟ್ನಲ್ಲಿ ನೀರಿಂದ ಒಂದು ಇದು ಇಟ್ಟಿದ್ದಾಳ ಕರೆಂಟಿಂದು, ಆಕೆ ಒಳಗೆ ಚಹಾ ಮಾಡ್ಲಿಕ್ಕೆ ಹೋದ್ಲಂತ ಆ ಹುಡುಗ ಬಂದ ನೀರು ಕಾಯ್ದವ ಅಂತ ಒಳಗೆ ಕೈ ಹಾಕಿದ, ಶಾರ್ಟ್ ಬಂತು, ಅರ್ಥಿಂಗ್ ಆಯ್ತು, ತೆಳಗ್ಲಿಂತ ಆ ಹುಡುಗ ಸತ್ತೋಗ್ಬಿಟ್ಟ.
ಇಂತಹ ಅನೇಕ ಘಟನೆಗಳನ್ನು ನಾವು ಕೇಳಿದ್ದೀವಿ. ಸಣ್ಣ ಸಣ್ಣ ಅಲಕ್ಷ್ಯಗಳು ಪ್ರಾಣಗಳೇ ಹೋಗ್ತಾವೆ. ಸ್ಕೂಟರ್ ಬ್ರೇಕ್ ಆಗಲಿ, ಮನೆಯಲ್ಲಿ ಕರೆಂಟ್ ಆಗಲಿ, ನೀರಿನ ಕಾಸವಾಗಲಿ, ಇಂಥ ವಿಷಯಗಳ ಬಗ್ಗೆ ನಾವೆಲ್ಲ ಜಾಗೃತಿ ಇರಬೇಕು. ಏನಾದರೂ ಕೆಲಸ ಮಾಡ್ತಿರ್ಬೇಕು, ಖಾಲಿ ಕುಡಿಬಾರ್ದು. ಎನಿ ಟೈಮ್ ಏನಾದರೂ ಮಾಡ್ತಾ ಇರ್ರಿ, ಓದ್ರಿ, ಬರೀರಿ, ಇದು ಮಾಡ್ರಿ, ಏನಾದರೂ ಒಂದು ಆ್ಯಕ್ಟಿವ್ ಆಗಿರ್ರಿ. ಅದು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು, ನಾವು ಆ್ಯಕ್ಟಿವ್ ಆಗಿರ್ಬೇಕು. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೂ ನಮಸ್ಕಾರ.